ಹಾಯ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ರೇಷ್ಮೆ ಸೀರೆ ಸೊ ಗೃಹಪ್ರವೇಶಕ್ಕೆ ಪೋತೀಸಲ್ಲಿ ಪರ್ಚೇಸ್ ಮಾಡಿದ್ದು. ಅರ್ಗೆಲ್ಲ ಕೊಳೆ ಆಗಿತ್ತು ಮತ್ತು ಗೃಹಪ್ರವೇಶ ಫುಲ್ ಡೇ ಹೋಮಾಗೆ ಎಲ್ಲ ಕೂತು ತುಂಬ ಓಡಾಡಿ ಮೇಲೆ ಕೆಳಗಡೆ ಮತ್ತು ಊಟ ಕಡೆ ಎಲ್ಲ ನೋಡ್ಕೊಂಡಿದ್ದಕ್ಕೆ ಸ್ವಲ್ಪ ಅರ್ಗಲ್ಲಿ ಕೊಳೆ ಆಗಿತ್ತು. ಈ ಡ್ರೈ ಕ್ಲೀನ್ ಕೊಟ್ಟಿದ್ದೆ. ಹೆಂಗೆ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ ಅಂತ ನೋಡೋಣ. ನೋಡಿ, ಈ ಥರ ಕವರಲ್ಲಿ ಹಾಕಿ ಕೊಟ್ಟಿದ್ದಾರೆ. ಓಪನ್ ಮಾಡ್ತೀನಿ ಈಗ. ಇದೆ, ಯಾಕಂದರೆ ಹೋಮ ಕೂತಿದ್ದಾಗ ಒಂದು ಸ್ವಲ್ಪ ಎಲ್ಲ ತುಂಬ ಬೆವ್ತಿದ್ದೆ ನಾನು. ಅದಕ್ಕೇ ಬ್ಲೌಸು ಕೊಳೆ ಎಲ್ಲಾಗಿತ್ತಪ್ಪ ಅಂದರೆ ಈ ಥರ, ಅಂದರೆ ಬೆವರಿನ ಇದು ಸೆಕೆದು ಇತ್ತು. ಸೊ ನೋಡಿ, ಎಲ್ಲ ಕೊಳೆ ಒಂಚೂರು ಇಲ್ಲ, ಎಲ್ಲ ಹೋಗಿದೆ. ಡ್ರೈ ಕ್ಲೀನು ಫಸ್ಟು ತಂದಿದ ತಕ್ಷಣ ರೇಷ್ಮೆ ಸೀರೆನ ಚೆಕ್ ಮಾಡ್ಕೊಳ್ಳಿ. ನಾವು ಕೊಟ್ಟಂಗೆ ಇದೆಯಾ, ಏನಾದರೂ ಚೇಂಜಸ್ ಆಗಿದೆಯಾ, ಈ ಥರ ಎಲ್ಲ ವರ್ಕ್ ಮಾಡಿಸಿರ್ತೀನಿ, ಈ ಥರ ಎಲ್ಲ ವರ್ಕ್ ಮಾಡಿಸಿರ್ತೀನಿ, ಹಾಗೆ ಇದೆಯಾ ಅಂತ ಚೆಕ್ ಮಾಡ್ಕೊಬೇಕು. ಯಾಕಂದರೆ ರೇಷ್ಮೆ ಸೀರೆ ಎಲ್ಲ ತುಂಬ ದುಡ್ಡು ಕೊಟ್ಟು ತುಂಬ ಆಯ್ಕೆ ಮಾಡಿ ರೇಷ್ಮೆ ಸೀರೆ ತೊಗೊಳ್ಳೋದು ಅಪರೂಪ ಅಲ್ವಾ? ಅದಕ್ಕೋಸ್ಕರ ಈ ಥರ ಕಾಸ್ಟ್ಲಿ ಸೀರೆನ ತುಂಬ ಹುಷಾರಾಗಿ ನೋಡ್ಕೊಳ್ಳೋದು ನೋಡಬೇಕು. ನೋಡಿ, ಈ ಥರ ಟ್ಯಾಗ್ ಹಾಕಿರ್ತಾರೆ. ನೋಡಿ, ಫುಲ್ ಸೀರೆ ಓಪನ್ ಮಾಡಿ ನೋಡ್ತೀನಿ ಇವಾಗ. ನೋಡಿ, ಈ ಥರ ಫುಲ್ಲು ಸೀರೆನ ಎಳೆ ಎಳೆಯಾಗಿ ಬಿಚ್ಚಿ ನೋಡಿ. ನಿಮಗೆ ಗೊತ್ತಿರುತ್ತಲ್ಲ, ಡ್ರೈ ಕ್ಲೀನ್ ಕೊಟ್ಟಾಗ ಸೀರೆ ಎಲ್ಲಿ ಕರೆ ಆಗಿತ್ತು ಮತ್ತು ಎಲ್ಲಿ ಕೊಳೆ ಆಗಿತ್ತು ಅಂತ. ಆ ಕೊಳೆ ಎಲ್ಲ ಹೋಗಿದೆಯಾ ಏನು ಅಂತ ಮತ್ತೆ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಅಂಗಡೀಲಿ ಹೇಳ್ತಾರೆ ಕ್ಲೀನಾಗಿದೆ ನೋಡಿ ಅಂತ. ಮನೆಗೆ ಬಂದು ಕ್ಲೀನಾಗಿ ತುಂಬ ಡೀಪಾಗಿ ಎಲ್ಲ ಚೆಕ್ ಮಾಡ್ಕೊಳ್ಳಿ ರೇಷ್ಮೆ ಸೀರೆ. ಅಂದರೆ ಡ್ರೈ ಕ್ಲೀನ್ ಕೊಡೋದಲ್ವ, ಸೊ ಅದಕ್ಕೋಸ್ಕರ ಎಲ್ಲನ ಸುಕ್ಕಲಾಗಿದೆಯಾ, ಐರನ್ ಪರ್ಫೆಕ್ಟಾಗಿ ಮಾಡಿದಾರಾ ಎಲ್ಲ ನೋಡ್ಕೊಳ್ಳಿ. ಬೇಕಾದ್ರೆ ಐರನ್ ನಿಮಗೆ ಬರುತ್ತೆ ಮಾಡೋಕ್ಕೆ ಅಂದರೆ ಮತ್ತೆ ಒಂದು ಸತಿ ಐರನ್ ಮಾಡಿ ಎತ್ತಿ ಇಟ್ಕೊಳ್ಳಿ. ಆಮೇಲೆ ದಾರ ಗೀರ ಏನಾದರೂ ಬಿಟ್ಟಿದೆಯಾ ಅಂತಂದರೂ ಚೆಕ್ ಮಾಡ್ಕೊಬೋದು. ಮೇಯ್ನು ಏನು ಕರೆ ಆಗಿದೆ ಮತ್ತು ಕೊಳೆ ಹೋಗಿದೆಯಾ ಅಂತೆಲ್ಲ ಚೆಕ್ ಮಾಡ್ಬೋದು. ನೋಡಿ, ಈ ಥರ ಅರ್ಗಲ್ಲಿ ನನಗೆ ಕೊಳೆ ಆಗಿತ್ತು, ಈ ಕೊಳೆ ಎಲ್ಲ ಹೋಗಿದೆ. ಗುರುಪ್ರವೇಶ ದಿವಸ ತುಂಬ ಓಡಾಡಿದೆ ಎಲ್ಲ ಧೂಳು ಮತ್ತು ಕೊಳೆ ಆಗಿದೆ. ಬೆಳಗ್ಗೆ ಹುಟ್ಟಿದ್ದು ಇದು 4 ಓ ಕ್ಲಾಕಲ್ಲಿ, ನೈಟ್ ಬಿಚ್ಚಿದ್ದು ನಾನು. ನೈಟು 10, 10:30 ಆಗಿತ್ತು. ಸೊ ಇದೆಲ್ಲ ಕೊಳೆ ಆಗಿತ್ತು, ಅದಕ್ಕೋಸ್ಕರ ಡ್ರೈ ಕ್ಲೀನ್ ಕೊಟ್ಟಿದ್ದೆ.
ಇದು ವೆಯ್ಟ್ಲೆಸ್ಸು, ತುಂಬ ಏನು ಭಾರ ಇಲ್ಲ, ಉಡೋಕ್ಕೂ ತುಂಬ ಸುಲಭ ಈ ಸೀರೆ. ಈ ಥರ ಕುಚ್ಚೆಲ್ಲ ಹಾಕ್ಸಿದ್ದೀನಲ್ಲ, ಇದನ್ನೆಲ್ಲ ಸ್ವಲ್ಪ ನೋಡ್ಕೊಳ್ಬೇಕು. ಸೊ ಈ ಕುಚ್ಚು ವಾಶ್ ಮಾಡುವಾಗ ಹಾಗೆ ಇದೆಯಾ, ಮತ್ತು ಏನಾದರೂ ಬದಲಾವಣೆ ಆಗಿದೆ, ಮಣೀಸೆಲ್ಲ ಹೋಗಿದೆಯಾ ಅಂತಲೂ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಮತ್ತು ಸೀರೆ ಈ ಥರ ಫುಲ್ಲು ಡೀಪಾಗಿ ನೋಡ್ಕೊಳ್ಳಿ. ರೇಷ್ಮೆ ಸೀರೆ ಯಾವಾಗೂ ತೊಗೊಳಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಈ ಥರ ಡೀಪಾಗಿ ನೋಡ್ಕೊಳ್ಬೇಕು. ಸೀರೆ ಫುಲ್ಲು ಪರ್ಫೆಕ್ಟ್ ಕ್ಲೀನಾಗಿ ಶುದ್ಧವಾಗಿದೆ ಅಂತ ನಮಗೆ ಗೊತ್ತಾಗುತ್ತೆ. ಮತ್ತು ಏನಾದರೂ ಡ್ಯಾಮೇಜ್ ಆಗಿದೆಯಾ ಏನು ಅಂತ ಡೌಟ್ ಇದ್ರೂ ಕ್ಲಿಯರ್ ಮಾಡ್ಕೊಬೋದು. ಎಸ್, ಈ ಡ್ರೈ ಕ್ಲೀನ್ ಕೊಟ್ಟಿದ್ದು ತಂದಿದ ತಕ್ಷಣ ಈ ಥರ ಚೆಕ್ ಮಾಡ್ಕೊಳ್ಳಿ. ಈ ಥರ ಕ್ಲೀನಾಗಿ ಫೋಲ್ಡ್ ಮಾಡಿ ಮಾಡಿ ನೋಡಿ, ತುಂಬ ಕ್ಲೀನಾಗಿ ಅಬ್ಸರ್ವ್ ಮಾಡಿ. ಯಾಕಂದರೆ ರೇಷ್ಮೆ ಸೀರೆ ಇದು ತುಂಬ ಕೇರ್ಫುಲ್ಲಾಗಿ ಹುಷಾರಾಗಿ ಇಟ್ಕೊಳ್ಬೇಕು. ವರ್ಷಕ್ಕೊಂದೇ ನಮ್ಮಂಥ ಮಿಡ್ಲ್ ಕ್ಲಾಸು ರೇಷ್ಮೆ ಸೀರೆ ತೊಗೊಳಕ್ಕಾಗೋದು. ಸೊ ಅದು ತೊಗೋಬೇಕು ಅಂದರೆ ಈ ಥರ ಒಂದು ಗೃಹ ಪ್ರವೇಶನೋ ಇಲ್ಲ ಲಕ್ಷ್ಮೀ ಹಬ್ಬಕ್ಕೋ ತೊಗೋಬೋದು. ಅದಕ್ಕೋಸ್ಕರ ರೇಷ್ಮೆ ಸೀರೆಗಳನ್ನ ತುಂಬ ಜೋಪಾನವಾಗಿ ಇಟ್ಕೋಬೇಕು. ಯಾಕೆಂದರೆ ಅಮೌಂಟು ಜಾಸ್ತಿ ಇರುತ್ತೆ ಮತ್ತು ತುಂಬ ಆರಿಸಿ ಇಷ್ಟಪಟ್ಟು ಅದಕ್ಕೆ ಟೈಮ್ ಕೊಟ್ಟು ನಾವು ಹೋಗಿ ತೊಗೊಂಡಿರ್ತೀವಿ. ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ. ಸೀರೆ ಫೋಲ್ಡ್ ಮಾಡೋವಾಗ, ಅಂದರೆ ಮಡಚಿ ಇಡೋವಾಗ ಈ ಥರ ಕುಚ್ಚು ಹಾಕ್ಸಿರ್ತೀರ, ಇದನ್ನು ನಾವು ಮಧ್ಯಕ್ಕೆ ಹಾಕ್ಕೊಂಡ್ರೆ ಒಳ್ಳೆಯದು. ಇದನ್ನು ಈ ಕಡೆ ಹಾಕ್ಕೊಬೇಕು. ಅಂದರೆ ಕುಚ್ಚು ಹೊರಗಡೆ ಬಿಟ್ಟಾಗ ಏನಾಗುತ್ತೆ, ಇದು ಮಣಿ ಎಲ್ಲ ಸೊ ಏನಾದರೂ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಮತ್ತು ಏನೂ ಡ್ಯಾಮೇಜ್ ಆಗಬಾರ್ದು ಅಂದರೆ ಈ ಥರ ಬಟ್ಟೆ ಒಳಗಡೆ, ಅಂದರೆ ಸೀರೆ ಒಳಗಡೆ ಹೀಗೆ ಇದ್ದರೆ ಕುಚ್ಚು ಕೂಡ ಚೆನ್ನಾಗಿರುತ್ತೆ ಅಂತ ನಾನು ಹೇಳೋಕ್ಕೆ ಬಯಸ್ತೀನಿ. ನೋಡಿ, ನಮ್ಮ ಮಗಳೂ ನೋಡ್ತಾ ಅವಳೆ. ಕುಚ್ಚನ್ನ ನಾನು ಒಳಗಡೆ ಹಾಕಿದ್ದೀನಿ. ಯಾಕಂದರೆ ಈಚೆ ಕಟ್ಟಾಗೋದಿರುತ್ತೆ, ಮಣೀಸೆಲ್ಲ ಇರುತ್ತೆ. ಸುಮ್ಮನೆ ಯಾಕೆ ಈ ಥರ ಸೀರೆ ಒಳಗಡೆ ನಾವು ಇಟ್ಬಿಟ್ರೆ ಅದು ಕ್ಲೀನಾಗಿ ಇರುತ್ತೆ, ಹಾಗೆ ಕಂಫರ್ಟಬಲಾಗಿ ಇರುತ್ತೆ. ನೋಡಿ, ಇದೆಲ್ಲ ಐರನ್ ಮಾಡಿರೋದು. ಈ ಥರ ಕ್ಲೀನಾಗಿ ಫೋಲ್ಡ್ ಮಾಡಿಕೊಂಡು ನಿಮಗೆ ಫಸ್ಟು ಕ್ಲೀನಾಗಿ ಸೀರೆನ ಫುಲ್ಲು ಹರ್ಡ್ಕೊಂಡು ಕ್ಲೀನಾಗಿ ಒಂದು ಸತಿ ಚೆಕ್ ಮಾಡಿ, ಆಮೇಲೆ ಫೋಲ್ಡ್ ಮಾಡ್ತಾ ಮಾಡ್ತಾ ಒಂದು ಸತಿ ನೋಡ್ಕೊಳ್ಳಿ. ಮಾಡಿ ಇಟ್ಬಿಡ್ತೀನಿ. ಒಂದು ಬಿಳಿ ಪಂಚೆಯಲ್ಲಿ ಸುತ್ತಿ ಇಟ್ಟರೆ ರೇಷ್ಮೆ ಸೀರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಮತ್ತು ಚೆನ್ನಾಗಿ ಇರುತ್ತೆ. ಬೇರೆ ರೇಷ್ಮೆ ಸೀರೆ ಜೊತೆ ಇಟ್ಟರೆ ಕಲರು ಅಂಟ್ಕೊಳ್ಳೋದು ಅಥವಾ ತೂತು ಬೀಳೋದು ಏನೂ ಇರಲ್ಲ. ಸಪ್ರೇಟ್ ಸಪ್ರೇಟ್ ಒಂದೊಂದು ಬಿಳಿ ಪಂಚೆಯಲ್ಲಿ ಸುತ್ತಿ ಇಡಬೇಕು. ಈ ಥರ ಬ್ಲೌಸು ಹೊಲ್ಸಿದ್ದು, ವರ್ಕ್ ಮಾಡಿಸಿದ್ದು.
ಅವರು ಕೇಳ್ತಾರೆ, ಹ್ಯಾಂಡ್ ವರ್ಕ್ ಬೇಕಾ, ಮಿಷಿನ್ ವರ್ಕ್ ಬೇಕಾ ಅಂತ. ಸೊ ನಾನು ಮಿಷಿನ್ ವರ್ಕೇ ಮಾಡಿಸ್ಕೊಂಡೆ. ಇದು ನಾನು ಮಾಡಿಸಿದ್ದು SR ನಗರದಲ್ಲಿ ಆದ್ಯ ಫ್ಯಾಷನ್ ಅಂತ ಅಂಗಡೀಲಿ ಮಾಡಿಸಿದ್ದು, ಟೈಲರ್ ಶಾಪಲ್ಲಿ. ಸೊ ತುಂಬ ಚೆನ್ನಾಗಿ ಲೇಡೀಸು ಹೊಲ್ಕೊಟ್ರು. ನನಗೆ ಹೆಂಗೆ ಬೇಕೋ ಹಂಗೆ ಪರ್ಫೆಕ್ಟಾಗಿತ್ತು. ಬ್ಲೌಸು ಲೂಸು ಇಲ್ಲ, ಟೈಟು ಇಲ್ಲ. ಅಂದರೆ ಹೋಮ ಕೂತ್ಕೋತೀನಿ, ಗೃಹಪ್ರವೇಶ ಓಡಾಟ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ ನಾನು ಒಂದು ಅರ್ಧ ಇಂಚೇನು ಮತ್ತು ಈ ತೋಳನ್ನ ನಾನು ಸ್ವಲ್ಪ ಲೂಸೇ ಮಾಡಿಸ್ಕೊಂಡಿದ್ದೆ. ನೋಡಿ, ವಾಶ್ ಆದಮೇಲೆ ಡ್ರೈ ಕ್ಲೀನ್ ಕೊಟ್ಟಮೇಲೆ ಇದೆಲ್ಲ ಒಂದು ಸ್ವಲ್ಪ ಕಲರ್ ಹೋಗುತ್ತೆ ಮಣಿದು. ಆಮೇಲೆ ನೋಡಿ, ಸ್ವಲ್ಪ ಲೂಸು ಆಗಿದೆ. ಅದಕ್ಕೆ ರೇಷ್ಮೆ ಸೀರೆಗಳನ್ನ ಯಾವತ್ತೂ ಹಂಗುಟ್ಟಿ ಹಂಗೆ ತಂದು ಸ್ವಲ್ಪ ಹೊರ್ಗಡೆ ಗಾಳಿಗೆ ಹಾಕ್ಬಿಟ್ಟು ಎತ್ತಿಕ್ಬೇಕು.
Mama taking the bath.
so dry Clean ಕೊಟ್ಟರೆ
Mama taking bath.
So ನೋಡಿ, ಈ ಥರ ನಾನು ವರ್ಕ್ ಮಾಡಿಸಿರೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ.
Take a bath.
ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೀರೆನ ಬ್ಲೌಸ್ ಜೊತೆಗೆ ಈ ಥರ ಮಡಚಿ ಇಟ್ಬಿಡ್ತೀನಿ. ಯಾಕಂದರೆ ಸೀರೆ ಎತ್ಕೊಳ್ಳುವಾಗ ಬ್ಲೌಸು ಮಿಸ್ ಆಗಲ್ಲ, ಅದ್ರ ಜೊತೆಗೆ ಇರುತ್ತೆ. ಪಂಚೆಯಲ್ಲಿ ರೇಷ್ಮೆ ಸೀರೆನ ಸುತ್ತಿಟ್ಟರೆ ತುಂಬ ಬಾಳಿಕೆ ಬರುತ್ತೆ ಅಂತ ಹೇಳಿದರು. ಯಾಕಂದರೆ ಈ ರೇಷ್ಮೆ ಥರ ಇಟ್ಟರೆ ಒಂದಕ್ಕೊಂದು ಕಲರು ಆಗಲ್ಲ. ಈ ಥರ ಇವಾಗ ಇದು ಒಂದು ಪಂಚೆ ಇದೆ ಅಂದ್ಕೊಳ್ಳಿ, ಸಿಂಗಲ್ದು. ಇವಾಗ ಮೂರ್ತಿಯವ್ರದ್ದು ಎಷ್ಟೊಂದು ಗೃಹ ಪ್ರವೇಶದ್ದು ಮತ್ತು ಹಳೇದು ತುಂಬ ವೈಟ್ ಪಂಚೆಗಳಿತ್ತು, ಅದು ವೈಟ್ ಪಂಚೆ ಖರೀದಿ ಮಾಡ್ಬೋದು. ಈ ಥರ ವೈಟ್ ಪಂಚೆಯಲ್ಲಿ ಸುಮಾರು ಒಂದು ಎಷ್ಟು ಸೀರೆ ಆಗುತ್ತೋ ಅಷ್ಟು ಸೀರೆ ನೀವು ಹೀಗೆ ಇಡ್ಬೋದು. ನೋಡಿ, ಈ ಥರ ನಾನು ಇಡ್ತೀನಿ. ಇಟ್ಟಾದಮೇಲೆ ಹೀಗೆ ಫೋಲ್ಡ್ ಮಾಡಿ ಹಿಂಗಿಡ್ತೀನಿ. ಇವಾಗ ಇಲ್ಲಿ ಫೋಲ್ಡ್ ಮಾಡಿ ಇಟ್ಟೆ ಅಲ್ಲ, ಇದಾಯಿತಾ. ನೆಕ್ಸ್ಟು ಇದ್ರ ಮೇಲೆ ಒಂದು ರೇಷ್ಮೆ ಸೀರೆ ಇಡಿ. ಸೊ ಅದನ್ನು ಫೋಲ್ಡ್ ಮಾಡಿ ಹೀಗೆ ಇಡಿ. ಆವಾಗ ರೇಷ್ಮೆ ಸೀರೆಗೆ ಪಂಚೆನೂ ಸಾಲುತ್ತೆ. ಪಂಚೆಯಲ್ಲಿ ರೇಷ್ಮೆ ಸೀರೆ ಇಟ್ಟಿದ್ದೀನಿ. ಒಂದು ರೇಷ್ಮೆ ಸೀರೆ ಇನ್ನೊಂದು ರೇಷ್ಮೆ ಸೀರೆಗೆ ಟಚ್ ಆಗದಿದ್ದಂಗೆ ಇಟ್ಟಿದ್ದೀನಿ. ಮಧ್ಯ ಈ ಬಿಳಿ ಪಂಚೆ ಹೋಗಿದೆ, ಅದ್ರ ಮೇಲೆ ಮತ್ತೆ ಒಂದು ರೇಷ್ಮೆ ಸೀರೆ ಇಟ್ಟು ಇದು ಫೋಲ್ಡ್ ಮಾಡಿರೋದು ನಾನು. ಈ ಥರ ಇಟ್ಟರೆ ರೇಷ್ಮೆ ಸೀರೆ ಹಾಳಾಗಲ್ಲ ಮತ್ತು ತೂತು ಹಿಡಿಯಲ್ಲ. ನೀವು ಎಲ್ಲನೂ ಹೊರಗಡೆ ಹೋಗ್ಬಿಟ್ಟು ಬಂದು ಏನೂ ಕೊಳೆ ಆಗಿಲ್ಲ, ಒಂದು ಅವರ್ 2 ಅವರ್ ಹೋಗಿ ಫಂಕ್ಷನ್ ಹೋಗಿ ಬಂದು ಬಿಚ್ಚರ ಅದನ್ನು ತಂದಿದ ತಕ್ಷಣ ಈ ಥರ ಮಡಚಿ ಫೋಲ್ಡ್ ಮಾಡಿ ಇಡಬೇಡಿ. ತಂದು ಅದನ್ನು ಬಿಚ್ಚಿ ಹ್ಯಾಂಗರ್ಗೆ ಹಾಕಿ ಗಾಳಿಗೆ ಹಾಕಕ್ಕೆ ಬಿಡಿ. ಆಮೇಲೆ ಒಂದು ಗಾಳಿಗೆ ಹಾಕಿ ಒಂದು 2 3-4 ಅವರ್ ಆದಮೇಲೆ ಮಡಚಿ ಇಡಿ. ಸೊ ನಿಮ್ಮ ಬೆವರಿನ ವಾಸನೆ, ದೇಹದ ಬೆವರು ವಾಸನೆ ಎಲ್ಲ ಇರುತ್ತಲ್ಲ, ಅದೆಲ್ಲ ಹೋಗುತ್ತೆ, ಆಮೇಲೆ ಫ್ರೆಶ್ ಆಗುತ್ತೆ. ಸೊ ಇದನ್ನು ಈ ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.